ನನ್ನ ಹೆಸರು ಸಫಿಯಾ ಬಾನು ಅತ್ತರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು G H P K G S Kotmuchagi. ನಾನು ನಾನು ಈಗ ವ್ಯಾಕರಣ ಮಾಹಿತಿ ಹೆ- ಬಗ್ಗೆ ಹೇಳುತ್ತೇನೆ. ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ವ- ವರ್ಣಮಾಲೆಯಲ್ಲಿ ಮೂರು ವಿಧ: ಹ್ರಸ್ವಸ್ವರ, ವ- ಸ್ವರಾಕ್ಷರ, ಯೋಗವಾಹ, ವ್ಯಂಜನಾಕ್ಷರ. ಸ್ವರಾಕ್ಷರ ಎಂದರೇನು? ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಸ್ವರಾಕ್ಷರಗಳು ಎನ್ನುವರು. ಉದಾಹರಣೆ, ಸ್ವರಾಕ್ಷರಗಳು ಒಟ್ಟು ಹ- ಹದಿಮೂರು. ಸ್ವರಾಕ್ಷರಗಳಲ್ಲಿ ಎರಡು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ ಎಂದರೇನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎನ್ನುವರು. ದು- ಉದಾಹರಣೆ ಅ, ಇ, ಉ, ಋ, ಎ, ಓ. ದೀರ್ಘಸ್ವರ ಎಂದರೇನು? ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ಉದಾಹರಣೆ ಆ, ಇ, ಉ, ಎ, I, O, ಔ. ವ್ಯಂಜನಾಕ್ಷರ ಎಂದರೇನು? ಸ- ಸ್ವರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳು ಎನ್ನುವರು. ಉದಾಹರಣೆ ಕ ವ್ಯಂಜನ ಅಧಿಕ ಅ is equal to ಕ, ಚ ವ್ಯಂಜನ ಅಧಿಕ ಅ is equal to ಚ. ಒಟ್ಟು ವ್ಯಂಜನಾಕ್ಷರಗಳು ಮೂವತ್ನಾಲ್ಕು. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಕೋಷ್ಟಕ: ಕ ವರ್ಗ ಕ ಕ ವ ಞ ಐದು, ಚ ವರ್ಗ ಚ ಜ ಜ ಜ ಞ ಐದು, ಟ ವರ್ಗ ಟ ಢ ಡ ಢ ಣ ಐದು, ತ ವರ್ಗ ತ ಥ the the ನ ಐದು, ಪ ವರ್ಗ ಪ ಪ ಬ ಬ ಮ ಐದು. ಒಟ್ಟು ಇಪ್ಪತ್ತೈದು ಅಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳೆಂದರೇನು? ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳು ಎನ್ನುವರು. ಉದಾಹರಣೆ ಕ ಚ ಟ ತ ಪ ಗ ಜ ಡ ದ ಬ. ಮಹಾಪ್ರಾಣಾಕ್ಷರ ಎಂದರೇನು? ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಮಹಾಪ್ರಾಣಾಕ್ಷರಗಳು ಎನ್ನುವರು. ಉದಾಹರಣೆ ಖ ಛ ಠ ಥ ಫ ಖ ಝ ಢ ಧ ಭ. ಅನುನಾಸಿಕಾಕ್ಷರ ಎಂದರೇನು? ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಅನುನಾಸಿಕಾಕ್ಷರಗಳು ಎನ್ನುವರು. ಉದಾಹರಣೆ ಞ ಞ ಣ ಣ ಮ. ಅವರ್ಗೀಯ ವ್ಯಂಜನ ಎಂದರೇನು? ಯಕಾರದಿಂದ ಳಕಾರದವರೆಗೆ ಒಂಬತ್ತು ಅಕ್ಷರಗಳಿವೆ. ಉದಾಹರಣೆ ಯ ರ ಲ ವ ಶ ಸ ಹ ಳ. ರೂಢನಾಮ ಎಂದರೇನು? ರೂಢಿಯಿಂದ ಬಂದ ಪದಗಳಿಗೆ ರೂಢನಾಮ ಎನ್ನುವರು. ಉದಾಹರಣೆ ನದಿ, ಪರ್ವತ, ಹೆಂಗಸು, ಪಟ್ಟಣ, ದೇಶ ಇತ್ಯಾದಿ. ಅಂಕಿತನಾಮ ಎಂದರೇನು? ವ್ಯವಹಾರದ ಉ- ಹಾಗೂ ವಿ- ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳೆಲ್ಲ ಅಂಕಿತನಾಮಗಳು. ಉದಾಹರಣೆ ಮೇರಿ, ಹಸೀನಾ, ಗಂಗಾ, ಬ್ರಹ್ಮಪುತ್ರ, ಭಾರತ ಇತ್ಯಾದಿ. ಅನ್ವರ್ಥನಾಮ ಎಂದರೇನು? ಅನ್ವರ್ಥನಾಮ ಎಂದರೇನು? ಅನುಗು ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಇಟ್ಟುಕೊಂಡ ಹೆಸರುಗಳೆಲ್ಲ ಅನ್ವರ್ಥನಾಮಗಳು. ಉದಾಹರಣೆ ವ್ಯಾಪಾರಿ, ರೋಗಿ, ಯೋಗಿ, ಬಳೆಗಾರ, ಪೂಜಾರಿ, ಶಿಕ್ಷಕಿ, ವಿದ್ಯಾರ್ಥಿನಿ. ಧನ್ಯವಾದಗಳು.